MUDA ಸೈಟ್ ಅಕ್ರಮ ಕೇಸ್ಗೆ ದಿನಕ್ಕೊಂದು ಟ್ವಿಸ್ಟ್ ಸಿಗುತ್ತಾ ಇದೆ. ನಟೇಶ್ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ಕೊಡಲಾಗಿದೆ. ಅಂದ್ರೆ ಈಗ ಒಬ್ಬ ಸರ್ಕಾರಿ ಅಧಿಕಾರಿಯನ್ನ ವಿಚಾರಣೆಗೆ ಒಳಪಡಿಸಬೇಕು ಅಂತ ಹೇಳಿದ್ರೆ ಅದಕ್ಕೆ ಪ್ರಾಸಿಕ್ಯೂಷನ್ ಬೇಕು ಅಂತಂದ್ರೆ ಗೃಹ ಇಲಾಖೆಯ ಅನುಮತಿ ಬೇಕಾಗುತ್ತೆ 17A ಅಡಿಯಲ್ಲಿ. ಹಾಗಾಗಿನೇ ಒಂದು ತಿಂಗಳ ಹಿಂದೆನೇ ಇಡಿ ಅಧಿಕಾರಿಗಳು ಏನೋ ನಿರಂತರವಾಗಿ ಅವ್ರ ಮನೆಯಲ್ಲಿ ಶೋಧ ಮಾಡಿದ್ರು. ಜೊತೆಗೆ ಲೋಕಾಯುಕ್ತ ಅಧಿಕಾರಿಗಳು ಕೂಡ ಒಂದು ತಿಂಗಳ ಹಿಂದೆ ಪ್ರಾಸಿಕ್ಯೂಷನ್ಗೆ ಅವಕಾಶವನ್ನ ಕೋರಿದ್ರು. ಈಗ ಅವಕಾಶ ಸಿಕ್ಕಿದೆ. ನಟೇಶ್ ಅಂದ್ರೆ ಈ 50-50 ಅನುಪಾತದಲ್ಲಿ 14 ಸೈಟ್ಗಳನ್ನು ಪಾರ್ವತಿಯವರಿಗೆ ಹಂಚಿಕೆ ಮಾಡಲಾಗಿತ್ತು. ಮುಡಾ ಹಗರಣಕ್ಕೆ ಸಂಬಂಧಪಟ್ಟಂತೆ ಇವ್ರ ಪಾತ್ರ ಇದೆ ಅನ್ನುವಂಥ ಗಂಭೀರ ಆರೋಪ ಆಯಿತು. ಈಗ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನು ಕೊಡಲಾಗಿದೆ. ಪ್ರಕರಣದ ಕುರಿತು ತನಿಖೆ ನಡೆಸೋಕೆ ಲೋಕಾಯುಕ್ತಕ್ಕೆ ಪರ್ಮಿಷನ್ ಗ್ರಾಂಟೆಡ್. ಮುಡಾ ಮಾಜಿ ಆಯುಕ್ತ ನಟೇಶ್ಗೆ ಲೋಕಾಯುಕ್ತ ಈಗ ನೋಟಿಸ್ ಕೊಟ್ಟಿದೆ. ನವೆಂಬರ್ 19ರಂದು ವಿಚಾರಣೆಗೆ ಹಾಜರಾಗಲು ಸೂಚನೆ ಕೊಡಲಾಗಿದೆ. ಮುಂದಿನ ವಾರ ಲೋಕಾಯುಕ್ತ SP TJ Udesh ಅವರು ನೋಟಿಸ್ ಅನ್ನು ಜಾರಿ ಮಾಡಿದ್ದಾರೆ. ಅಂದ್ರೆ ಈಗ ನಟೇಶ್ ಪಾತ್ರದ ಬಗ್ಗೆ ತನಿಖೆಯನ್ನ ಮಾಡ್ತಾರೆ ಲೋಕಾಯುಕ್ತ ಅಧಿಕಾರಿಗಳು. ಸೈಟ್ ಮರು ಹಂಚಿಕೆಯಲ್ಲಿ ಭಾಗಿಯಾಗಿರುವಂತಹ ಆರೋಪ ನಟೇಶ್ ಮೇಲಿದೆ. ಇತ್ತೀಚೆಗೆ ನಟೇಶ್ ಮನೆ ಮೇಲೆ ದಾಳಿ ಮಾಡಿದ್ರು ಇಡಿ ಅಧಿಕಾರಿಗಳು. ಅಂದ್ರೆ ಮಲ್ಲೇಶ್ವರಂನಲ್ಲಿರುವಂತಹ ಅವರ ಮನೆ ಮೇಲೆ 33 ಗಂಟೆಗಳ ಕಾಲ ತಲಾಶು ಮಾಡಿದ್ರು. ಒಂದು 4 ಬ್ಯಾಗ್ ತಗೊಂಡು ಹೋಗಿದ್ರು ದಾಖಲೆಗಳನ್ನು. ಇದೀಗ ಇಡಿ ಆದ ಮೇಲೆ ಲೋಕಾಯುಕ್ತ ಟೆನ್ಷನ್, ಮಾಜಿ ಆಯುಕ್ತ ಮೂಡ ಆಯುಕ್ತ ಟೆನ್ಷನ್ ಶುರುವಾಗಿದೆ. ಇವ್ರ ಪಾತ್ರದ ಬಗ್ಗೆ ಈಗ ತನಿಖೆ ಆಗುತ್ತೆ. ಈಗಾಗಲೇ ಈ ಮೂಡ ಹಗರಣಕ್ಕೆ ಸಂಬಂಧಪಟ್ಟಂತೆ ಸಿಎಂ ಕುಟುಂಬಸ್ಥರು, ಸಿಎಂ ಅವರನ್ನು ಕೂಡ ವಿಚಾರಣೆಗೊಳಪಡಿಸಲಾಗಿದೆ. ಹಲವು ಅಧಿಕಾರಿಗಳು ಇವ್ರನ್ನೂ ಕೂಡ ವಿಚಾರಣೆಗೊಳಪಡಿಸಲಾಗಿದೆ. ಈಗ ಆ ಸಂದರ್ಭದಲ್ಲಿ ಏನು ಆಯುಕ್ತರಾಗಿದ್ರು ನಟೇಶ್, ಅಂದರೆ ಈ 14 ಸೈಟ್ಗಳು ಪರ್ಟಿಕ್ಯುಲರ್ ಆಗಿ ಇವರ ಅವಧಿಯಲ್ಲೇ ಹಂಚಿಕೆಯಾಗಿತ್ತು. ಮರು ಹಂಚಿಕೆಯನ್ನು ಕೂಡ ಇವರು ಮಾಡಿದ್ದಾರೆ ಅನ್ನುವಂತಹ ಆರೋಪ ಇದೆ. ಈ ಆರೋಪ ಬಂದ ಮೇಲೆ ಅವರನ್ನು ಅಲ್ಲಿಂದ ಮತ್ತೆ ಎತ್ತಂಗಡಿ ಮಾಡಲಾಯಿತು. ಹಾಗಾಗಿ ಈಗ ಅವ್ರನ್ನೂ ಕೂಡ ಇಡಿ ಅಧಿಕಾರಿಗಳು ವಿಚಾರಣೆಗೆ ಒಳಪಡಿಸಿದ್ರು. 3 ಬಾರಿ ವಿಚಾರಣೆಗೆ ಅವ್ರನ್ನ ಕರೆದಿದ್ರು, ವಶಕ್ಕೆ ತೆಗೆದುಕೊಂಡು ಮಲ್ಲೇಶ್ವರಂನಲ್ಲಿರುವಂಥ ಅವರ ನಿವಾಸದ ಮೇಲೆ ಇಡಿ ಅಧಿಕಾರಿಗಳು ದಾಳಿಯನ್ನು ಮಾಡಿದರು. ಆ ಸಂದರ್ಭದಲ್ಲೂ ಕೂಡ ಕೆಲವೊಂದಿಷ್ಟು ಮಹತ್ವದ ದಾಖಲೆಗಳನ್ನು ಇಡಿ ವಶಪಡಿಸಿಕೊಂಡಿತ್ತು. ಈಗ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನು ಕೇಳಿರ್ತಾರೆ ಈ ಹಿಂದೆನೇ ಲೋಕಾಯುಕ್ತ ಅಧಿಕಾರಿಗಳು. ಈಗ ಗೃಹ ಇಲಾಖೆ ಅದಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದೆ. ಈ ಹಿಂದೆ ಇವರು ಆಯುಕ್ತರಾದಂತಹ ಸಂದರ್ಭದಲ್ಲಿ ನಿಮಗೇನಾದರೂ ಒತ್ತಡ ಇತ್ತಾ ಮುಖ್ಯಮಂತ್ರಿಗಳ ಕಡೆಯಿಂದ ಅಥವಾ ಮುಖ್ಯಮಂತ್ರಿಗಳ ಕುಟುಂಬಸ್ಥರಿಂದ ಅಥವಾ ಯಾರ ಕಡೆಯಿಂದ ನಿಮಗೆ ಒತ್ತಡ ಇತ್ತು? ಅಲ್ಲಿ ಈಗ ಡಿನೋಟಿಫಿಕೇಶನ್ ಆದಂತಹ ಸಂದರ್ಭದಲ್ಲಿ ಪರ್ಯಾಯವಾಗಿ ವಿಜಯನಗರದಲ್ಲಿ ಯಾಕೆ 14 ಸೈಟ್ಗಳನ್ನು ನೀವು ಅವರಿಗೆ ಮಂಜೂರು ಮಾಡಿದ್ದು?
ದೇವನೂರು ಬಡಾವಣೆಯಲ್ಲಿ ಕೊಡಬೇಕಾದಂತಹ ಸೈಟ್ಗಳನ್ನು ಅಲ್ಲಿ ಯಾಕೆ ಮಂಜೂರು ಮಾಡಿದ್ರಿ? ನೀವೇನಾದರೂ ಇದಕ್ಕೆ ಸಂಬಂಧಪಟ್ಟಂಗೆ ಹಣ ತೆಗೆದುಕೊಂಡಿದ್ದೀರಾ? ಯಾಕಂದರೆ snehamayikrishna ಅವರು ಕೂಡ ಆ ದೂರಿನಲ್ಲಿ ಎಲ್ಲ ಅಧಿಕಾರಿಗಳ ಹೆಸರುಗಳನ್ನು ಉಲ್ಲೇಖ ಮಾಡಿದರು. ಹಾಗಾಗಿನೇ ಈಗ ನಟೇಶ್ ಅವರ ಪಾತ್ರದ ಬಗ್ಗೆ ಸುದೀರ್ಘವಾಗಿ ಲೋಕಾಯುಕ್ತ ಅಧಿಕಾರಿಗಳು ವಿಚಾರಣೆ ನಡೆಸಲಿದ್ದಾರೆ. ಮತ್ತಷ್ಟು ಮಾಹಿತಿ ಪುನೀತ್ ನೀಡ್ತಾರೆ ನೇರ ಸಂಪರ್ಕದಲ್ಲಿ. ಪುನೀತ್, ನೋಡ್ತಾ ಇದ್ದೀವಿ ಮೂಡ ಹಗರಣಕ್ಕೆ ಸಂಬಂಧಪಟ್ಟಂತೆ ದಿನಕ್ಕೊಂದು ಪ್ರಮುಖವಾದಂಥ ಬೆಳವಣಿಗೆಗಳು ನಡೀತಾನೆ ಇದ್ದಾವೆ. ಈಗ ಈ ನಟೇಶ್ ಏನಿದ್ದಾರೆ, ಆ ಸಂದರ್ಭದಲ್ಲಿ ಆಯುಕ್ತರಾಗಿದ್ರು. ಈಗ ಇವರ ಪಾತ್ರದ ಬಗ್ಗೆ ಯಾವೆಲ್ಲ ಆಯಾಮದಲ್ಲಿ ವಿಚಾರಣೆ ನಡೆಸಲಾಗುತ್ತೆ, ಅಂದ್ರೆ ಯಾವೆಲ್ಲ ಪ್ರಶ್ನೆಗಳನ್ನ ಕೇಳೋ ಸಾಧ್ಯತೆಗಳು ಇದಾವೆ ಅನ್ನೋದು ನಟೇಶ್ಗೆ.
ಪ್ರಭು, ಈಗಾಗಲೇ ಮೂಡಾದಲ್ಲಿ ನಡೆದಿರ್ತಕ್ಕಂಥ ಅಕ್ರಮದ ಬಗ್ಗೆ ಮೂರು ಮೂರು ಕಡೆಗಳಲ್ಲಿ ತನಿಖೆ ನಡೀತಾ ಇದೆ. ಪ್ರಮುಖವಾಗಿ ಮುಖ್ಯಮಂತ್ರಿಗಳಿಗೆ ಸಂಬಂಧಪಟ್ಟಂತಹ 14 ನಿವೇಶನಗಳ ಹಂಚಿಕೆ ವಿಚಾರ ಏನಿದೆ, ಇದು ಲೋಕಾಯುಕ್ತದಲ್ಲಿ ಈಗಾಗಲೇ ತನಿಖೆ ಚುರುಕುಗೊಂಡಿರ್ತಕ್ಕಂಥದ್ದು. ಅದಕ್ಕೆ ಸಂಬಂಧಪಟ್ಟಂತೆ A4 ಆಗಿದ್ದಂತಹ ದೇವರಾಜ್ ಅವರು ಇರಬಹುದು, A3 ಆಗಿದ್ದಂತಹ ಮಲ್ಲಿಕಾರ್ಜುನ್ ಅವರು ಇರಬಹುದು, ಜೊತೆಗೆ A2 ಆಗಿದ್ದಂತಹ ಮುಖ್ಯಮಂತ್ರಿ ಅವರ ಪತ್ನಿ ಪಾರ್ವತಿ ಅವರು ಇರಬಹುದು, ಜೊತೆಗೆ ಮುಖ್ಯಮಂತ್ರಿಗಳು A1 ಏನಾಗಿದ್ರು ಅವರನ್ನು ಕೂಡ ವಿಚಾರಣೆ ಮಾಡತಕ್ಕಂಥ ಒಂದು ಕೆಲಸವನ್ನ ಲೋಕಾಯುಕ್ತ ಅಧಿಕಾರಿಗಳು ಮಾಡಿ ಮುಗಿಸಿದ್ರು. ಈಗ ನೆಕ್ಸ್ಟ್ ಇರ್ತಕ್ಕಂಥದ್ದೇ ಅಲ್ಲಿ ಹಿಂದೆ ಆಯುಕ್ತರಾಗಿದ್ದಂತಹ ಅಧಿಕಾರಿಗಳೇನಿದ್ರು ಅವರ ಒಂದು ವಿಚಾರಣೆ ಬಾಕಿ ಇತ್ತು. ಈಗ ಅದಕ್ಕೂ ಕೂಡ ನೋಟಿಸ್ ಅನ್ನ ಕೊಡ್ತಕ್ಕಂಥ ಕೆಲಸವನ್ನ ಮೈಸೂರು ಲೋಕಾಯುಕ್ತ SP Udesh ಅವರು ಮಾಡಿರ್ತಕ್ಕಂಥದ್ದು. ಪ್ರಮುಖವಾಗಿ ಆ ಒಂದು ನಿವೇಶನ ಹಂಚಿಕೆಯ ಸಂದರ್ಭದಲ್ಲಿ ಹಿಂದೆ ಆಯುಕ್ತರಾಗಿದ್ದಂಥವರು ನಟೇಶ್. ಈ ಒಂದು ನಟೇಶ್ ಅವರು ಏನಿದ್ದಾರೆ, ಇವ್ರ ಮೇಲೆ ಸಾಕಷ್ಟು ಆರೋಪಗಳಿರ್ತಕ್ಕಂಥದ್ದು. ಜೊತೆಗೆ ಏನು ಈಗ ಅವರಿಗೆ ಈ ಒಂದು ಲೋಕಾಯುಕ್ತ ಅಧಿಕಾರಿಗಳು 19ನೇ ತಾರೀಕು ವಿಚಾರಣೆಗೆ ಹಾಜರಾಗಬೇಕು ಅಂತ ಹೇಳಿ ನೋಟಿಸ್ ಅನ್ನು ಕೊಟ್ಟಿದ್ದಾರೆ. ಮಂಗಳವಾರ ಬೆಳಗ್ಗೆ 10 ಗಂಟೆಗೆ ಮೈಸೂರಿನ ಲೋಕಾಯುಕ್ತ ಕಚೇರಿಗೆ ಹಾಜರಾಗಬೇಕು ಅಂತ ಏನು ಅವರು ನೋಟಿಸ್ ಅನ್ನು ಕೊಡಲಾಗಿದೆ. ಹಾಜರಾದಂತಹ ಸಂದರ್ಭದಲ್ಲಿ ಇಲ್ಲಿ ಏನು ಕೆಸರೆಯ ಸರ್ವೆ ನಂಬರ್ 264ರ 3 ಎಕರೆ 16 ಗುಂಟೆ ಜಮೀನೇನಿದೆ, ಆ ಒಂದು ಜಮೀನು ಮೂಡಾಗೆ ಯಾವಾಗ ಬಂತು, ಜೊತೆಗೆ ಅದಕ್ಕೆ ಬದಲಾಗಿ ಎಷ್ಟು ನಿವೇಶನಗಳನ್ನು ಕೊಡಲಾಯಿತು, ಪ್ರತಿಷ್ಠಿತ ಬಡಾವಣೆಗಳಲ್ಲಿ ಯಾಕೆ ಕೊಡಲಾಯಿತು, ಜೊತೆಗೆ ಎಷ್ಟನ್ನು ಕೊಡ್ಲಿಕ್ಕೆ ಅಲ್ಲಿ ಅವಕಾಶ ಇತ್ತು, ಇದೆಲ್ಲದರ ಬಗ್ಗೆಯೂ ಕೂಡ ಸಂಪೂರ್ಣವಾದಂತಹ ಪ್ರಶ್ನೆಗಳನ್ನ ಹಾಕಲಾಗುತ್ತೆ. ಜೊತೆಗೆ ಅದಕ್ಕೆ ಸಂಬಂಧಪಟ್ಟಂತೆ ಏನು ಮೂಡಾದಲ್ಲಿ ಕಂಡು ಬಂದಿದ್ದಂತಹ ಒಂದು ವೈಟ್ನರ್ ಇದ್ದಂತಹ ಒಂದು ಪತ್ರ ಏನಿತ್ತು, ಆ ಒಂದು ಪತ್ರದ ಬಗ್ಗೆ ಕೂಡ ಪ್ರಶ್ನೆಯನ್ನ ಮಾಡಲಾಗುತ್ತೆ. ಜೊತೆಗೆ ಮುಖ್ಯಮಂತ್ರಿಗಳ ಪ್ರಭಾವ ಇತ್ತ ಅಥವಾ ಮುಖ್ಯಮಂತ್ರಿಗಳವರ ಪತ್ನಿಯವರು ಯಾವ ರೀತಿ ತಮ್ಮನ್ನು ಸಂಪರ್ಕ ಮಾಡಿದ್ರು, ಅಂದ್ರೆ ನಿವೇಶನವನ್ನ ಪಡೆದುಕೊಳ್ಳುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾರ್ಯಾರೆಲ್ಲ ಇದರಲ್ಲಿ ಭಾಗಿಯಾಗಿದ್ರು, ಜೊತೆಗೆ ಮಲ್ಲಿಕಾರ್ಜುನ ಸ್ವಾಮಿ ಅವರ ಒಂದು ಪಾತ್ರ ಎಷ್ಟು, ದೇವರಾಜು ಮೂಲ ಮಾಲೀಕರೇನಿದ್ದಾರೆ ಅವರ ಒಂದು ಪಾತ್ರ ಎಷ್ಟು, ಇದೆಲ್ಲದರ ಬಗ್ಗೆಯೂ ಕೂಡ ಸಂಪೂರ್ಣವಾದಂತಹ ವಿವರವನ್ನ ಕೇಳ್ತಕ್ಕಂಥ ಒಂದು ಕೆಲಸ ಆಗುತ್ತೆ. ಯಾಕೆಂತ ಹೇಳಿದ್ರೆ ಈ ಒಂದು ಕೆಸರೆಯ ಸರ್ವೆ ನಂಬರ್ನಲ್ಲಿ ಇರ್ತಕ್ಕಂಥ 3 ಎಕರೆ 16 ಕುಂಟೆ ಜಮೀನೇನಿದೆ, ಈ ಒಂದು ಜಮೀನು ಮಲ್ಲಿಕಾರ್ಜುನ ಸ್ವಾಮಿ ಅವರು ಕೊಂಡುಕೊಳ್ಳಿಕ್ಕಿಂತ ಮುಂಚೆಯೇ ಅದು ಮೂಡ ನಿವೇಶನವಾಗಿ, ಅಂದ್ರೆ ಮೂಡಾಗೆ ಅಕ್ವೈರ್ ಆಗಿತ್ತು. ಅದಾದ ನಂತರವೂ ಕೂಡ ಡಿನೋಟಿಫಿಕೇಶನ್ ಮಾಡಿ ಅದನ್ನ ಕೃಷಿ ಭೂಮಿ ಅಂತ ಹೇಳಿ ಪರ್ಚೇಸ್ ಮಾಡ್ತಕ್ಕಂಥ ಒಂದು ಕೆಲಸ ಆಗಿತ್ತು. ಇದೆಲ್ಲ ಆರೋಪಗಳಿರ್ತಕ್ಕಂಥ ಒಂದು ಹಿನ್ನೆಲೆಯಲ್ಲಿ ಈಗ ಅದನ್ನ ಪ್ರಶ್ನೆ ಮಾಡ್ತಕ್ಕಂಥ ಒಂದು ಕೆಲಸ ಆಗುತ್ತೆ. ಈಗಾಗಲೇ ಏನು ನೋಟಿಸನ್ನು ನೀಡಿರ್ತಕ್ಕಂಥ ಅಧಿಕಾರಿಗಳು ಯಾವ್ಯಾವ ಪ್ರಶ್ನೆಗಳನ್ನ ಕೇಳಬೇಕು ಅನ್ನೋದ್ರ ಬಗ್ಗೆ ಪಟ್ಟಿಗಳನ್ನ ಸಿದ್ಧತೆ ಮಾಡ್ಕೊಂಡಿರ್ತಕ್ಕಂಥದ್ದು, ಇನ್ನು ಪ್ರಶ್ನೆಗಳಿಗೆ ಯಾವ ರೀತಿ ಉತ್ತರ ಸಿಗುತ್ತೆ ಅನ್ನೋದನ್ನು ಕೂಡ ಕಾದ್ ನೋಡ್ಬೇಕಿದೆ. ಆದ್ರೆ ಪ್ರಮುಖವಾಗಿ ಇಲ್ಲಿರ್ತಕ್ಕಂಥದ್ದು ಮೂಡ ಅಕ್ರಮ ನಡೆದಿರ್ತಕ್ಕಂಥದ್ದು ಹೆಚ್ಚಿನದಾಗಿ 928 ನಿವೇಶನಗಳನ್ನ ಕಾನೂನು ಬಾಹಿರವಾಗಿ ಹಂಚಲಾಗಿದೆ ಅಂತ ಹೇಳಿ ಈಗಾಗಲೇ ದೂರುದಾರರು ಆರೋಪವನ್ನ ಮಾಡಿದ್ದಾರೆ. ಆ ಒಂದು 928 ನಿವೇಶನಗಳು ಕೂಡ ಇಬ್ಬರು ಆಯುಕ್ತರಾಗಿದ್ದಂತವರ ಸಂದರ್ಭದಲ್ಲಿ ಹಂಚಿಕೆ ಆಗಿರತಕ್ಕಂಥದ್ದು. ಅದು ನಟೇಶ್ ಅವರು ಇರಬಹುದು, ಜೊತೆಗೆ ದಿನೇಶ್ ಕುಮಾರ್ ಎಂಬ ಇಬ್ಬರು ಅಧಿಕಾರಿಗಳೇನು ಮೂಡಾದಲ್ಲಿದ್ದರು ಆಯುಕ್ತರಾಗಿ, ಅವರ ಸಂದರ್ಭದಲ್ಲಿ ಈ ಒಂದು ನಿವೇಶನಗಳ ಹಂಚಿಕೆ ಆಗಿದೆ. ಹೀಗಾಗಿ ಈ ಒಂದು ವಿಚಾರಣೆಯ ಸಂದರ್ಭದಲ್ಲಿ ನಟೇಶ್ ಅವರು ಏನೆಲ್ಲ ಮಾಹಿತಿಗಳನ್ನ ಕೊಡ್ತಾರೆ ಅನ್ನೋದು ಪ್ರಮುಖವಾದಂತಹ ಅಂಶ ಆಗಿರುತ್ತೆ. ಯಾಕೆಂತ ಹೇಳಿದ್ರೆ ಈಗಾಗಲೇ ನಟೇಶ್ ಅವರು ಒಂದಷ್ಟು ಮಾಹಿತಿಯನ್ನು ಕೊಟ್ಟಿರ್ತಕ್ಕಂಥ ಪ್ರಕಾರ ಕಾನೂನಾತ್ಮಕವಾಗಿ ಹೇಗೆ ಅಲ್ಲಿ ಅರ್ಹರಿದ್ದಾರೆ, ಅವರಿಗೆ ನಿವೇಶನ ಕೊಡ್ತಕ್ಕಂಥದ್ದು ಅವಕಾಶ ಇದೆ, ಅದನ್ನೇ ಕೊಟ್ಟಿದ್ದೇನೆ ಅನ್ನೋ ಮಾತುಗಳನ್ನು ಹೇಳಿದ್ರು. ಆದ್ರೆ ಈಗ ಸಾಕಷ್ಟು ಆರೋಪಗಳಿರ್ತಕ್ಕಂಥ ಒಂದು ಹಿನ್ನೆಲೆಯಲ್ಲಿ ಲೋಕಾಯುಕ್ತ ಅಧಿಕಾರಿಗಳು ಏನೆಲ್ಲ ಪ್ರಶ್ನೆಗಳನ್ನ ಕೇಳ್ತಾರೆ, ಆ ಪ್ರಶ್ನೆಗಳಿಗೆ ಯಾವ ರೀತಿಯಾದಂತಹ ಉತ್ತರಗಳು ಬರ್ತಾವ, ಅಂದ್ರೆ ಸಮರ್ಪಕವಾದಂತಹ ಉತ್ತರಗಳು ಬರ್ತಾವ ಅನ್ನೋದು ಕುತೂಹಲವನ್ನು ಮೂಡಿಸಿದೆ. ಯಾಕೆಂತ ಹೇಳಿದ್ರೆ ಈ ಒಂದು ಮೂಡ ಅಕ್ರಮ ಏನಿದೆ ಇಡೀ ರಾಜ್ಯದಲ್ಲೇ ಸಂಚಲನವನ್ನ ಸೃಷ್ಟಿ ಮಾಡಿರ್ತಕ್ಕಂಥದ್ದು. ಅದರಲ್ಲೂ ಕೂಡ ಮುಖ್ಯಮಂತ್ರಿಗಳಿಗೆ ಸಂಬಂಧಪಟ್ಟಂತಹ 14 ನಿವೇಶನವೇ ರಾಜಕೀಯ ವಲಯದಲ್ಲಿ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿದ್ದಂತಹ ವಿಚಾರ. ಈ ಒಂದು 14 ನಿವೇಶನಗಳನ್ನ ಹಂಚಿಕೆ ಮಾಡತಕ್ಕಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಟೇಶ್ ಅವರು ಆಯುಕ್ತರಾಗಿದ್ದಂತಹ ಸಂದರ್ಭದಲ್ಲೇ ಈ ನಿವೇಶನಗಳು ಹಂಚಿಕೆ ಆಗಿರ್ತಕ್ಕಂಥದ್ದು. ಅದು ಕೂಡ ಪ್ರತಿಷ್ಠಿತ ಬಡಾವಣೆಯಲ್ಲಿ ಕೊಟ್ಟಿದ್ದಾರೆ ಅನ್ನೋದೇ ಪ್ರಮುಖವಾದಂತಹ ಆರೋಪ. ಹೀಗಾಗಿ ಇಲ್ಲಿ ಮುಖ್ಯಮಂತ್ರಿಗಳ ಪ್ರಭಾವ ಇತ್ತ, ಇದು ಪ್ರಮುಖವಾದಂತಹ ಪ್ರಶ್ನೆ ಆಗುತ್ತೆ. ಜೊತೆಗೆ ವೈಟ್ನರ್ ಹಾಕಿದ್ದಂತಹ ಪತ್ರದ ಬಗ್ಗೆ ಪ್ರಶ್ನೆ ಆಗುತ್ತೆ. ಜೊತೆಗೆ ಆ ಪಾರ್ವತಿಯವರು ಏನಿದ್ದಾರೆ ಅವರು ಆ ನಿವೇಶನಗಳನ್ನ ಕೇಳಲಿಕ್ಕೆ ಎಷ್ಟು ಬಾರಿ ಪತ್ರವನ್ನ ಬರೆದಿದ್ರು, ಯಾವ ರೀತಿ ಪತ್ರವನ್ನ ಬರೆದಿದ್ರು, ಜೊತೆಗೆ ಆ ಒಂದು ನಿವೇಶನದ ಅಂದ್ರೆ ಆ ಒಂದು ಜಮೀನಿಗೆ ಬದಲಾಗಿ ನಿವೇಶನವನ್ನು ಕೊಡ್ಲಿಕ್ಕೆ ಅವಕಾಶ ಹೇಗಿತ್ತು, ಎಷ್ಟು ವರ್ಷಗಳ ನಂತರ ಕೊಡ್ಲಾಯ್ತು, ಜೊತೆಗೆ ಅದು ಯಾವ ರೀತಿ ಪರ್ಚೇಸ್ ಆಗಿದೆ, ಮೂಡ ಯಾವಾಗ ಅಕ್ವೈರ್ ಮಾಡ್ಕೊಂಡಿದೆ, ಎಲ್ಲದರ ಬಗ್ಗೆಯೂ ಕೂಡ ಸಂಪೂರ್ಣವಾದಂತಹ ಪ್ರಶ್ನೆಗಳನ್ನ ಏನು ಲೋಕಾಯುಕ್ತ ಅಧಿಕಾರಿಗಳು ನಟೇಶ್ ಅವರಿಗೆ ಹಾಕ್ತಾರೆ. ಆ ಒಂದು ಸಂದರ್ಭದಲ್ಲಿ ಅವ್ರು ಕೊಡ್ತಕ್ಕಂಥ ಉತ್ತರದ ಮೇಲೆ ಈ ಎಲ್ಲ ತನಿಖೆಯ ಪ್ರಮುಖವಾದಂತಹ ಅಂಶಗಳಿರ್ತವೆ. ಆದರೆ ಇದೇನೇ ತನಿಖೆಗಳು ನಡೆದರೂ ಕೂಡ ಈಗ ಇರ್ತಕ್ಕಂಥ ಒತ್ತಾಯ, ಈಗ ದೂರುದಾರ snehamayikrishna ಅವರು ಇರಬಹುದು, ಜೊತೆಗೆ ಇಲ್ಲಿ ಸರ್ಕಾರಕ್ಕೆ 50-50 ಅನುಪಾತದಲ್ಲಿ ಹಂಚಿಕೆ ಆಗಿರ್ತಕ್ಕಂಥ ನಿವೇಶನಗಳನ್ನ ರದ್ದು ಮಾಡಬೇಕು ಅಂತ ಹೇಳಿ ಆ ಪತ್ರವನ್ನ ಬರೆದಂತಹ ಏನು ಮೈಸೂರಿನ ಬಿಜೆಪಿ ಶಾಸಕ ಶ್ರೀವತ್ಸ ಅವರ ಒಂದು ಆರೋಪಗಳಿರ್ಬೋದು, ಒತ್ತಾಯಗಳಿರ್ಬೋದು, ಇವೆಲ್ಲವನ್ನು ಗಮನಿಸಿದಂತಹ ಸಂದರ್ಭದಲ್ಲಿ ಅವರೆಲ್ಲರೂ ಕೂಡ ಒತ್ತಾಯ ಮಾಡ್ತಕ್ಕಂಥದ್ದು, ಹಿಂದೆ ಮೂಡಾದಲ್ಲಿ ಆಯುಕ್ತರಾಗಿದ್ದಂತಹ ನಟೇಶ್ ಅವರು ಇರಬಹುದು, ಜೊತೆಗೆ ದಿನೇಶ್ ಕುಮಾರ್ ಅವರು ಇರಬಹುದು, ಇಬ್ಬರನ್ನೂ ಕೂಡ ವಿಚಾರಣೆಗೆ ಒಳಪಡಿಸಬೇಕು. ಆ ಒಂದು ವಿಚಾರಣೆಗೆ ಒಳಪಡಿಸಿದಂತಹ ಸಂದರ್ಭದಲ್ಲಿ ಮೂಡಾದಲ್ಲಿ 50-50 ಅನುಪಾತದಲ್ಲಿ ಹಂಚಿಕೆ ಆಗಿರತಕ್ಕಂಥ ನಿವೇಶನಗಳ ಸಂಪೂರ್ಣವಾದಂತಹ ವಿವರ ಸಿಗುತ್ತೆ. ಆ ಒಂದು ವಿವರ ಸಿಕ್ಕಾಗ ಎಲ್ಲವೂ ಕೂಡ ಬೆಳಕಿಗೆ ಬರುತ್ತೆ. ಯಾಕೆ ಅಂತ ಹೇಳಿದ್ರೆ ಈಗಾಗಲೇ ಒಂದಷ್ಟು ದಾಖಲೆಗಳು ಮಿಸ್ ಆಗಿದ್ದಾವೆ. ಅಲ್ಲಿ ಆ ದಾಖಲೆಗಳನ್ನ ಕದ್ದೊಯ್ಯುವಂತ ಒಂದು ಕೆಲಸ ಆಗಿದೆ, ದಾಖಲೆಗಳು ಪತ್ತೆನೇ ಇಲ್ಲದೆ ಇರೋ ತರ ಆಗಿದೆ. ಹೀಗಾಗಿ ಇಡಿ ಅಧಿಕಾರಿಗಳು ತನಿಖೆಯನ್ನು ಮಾಡುವಂತಹ ಸಂದರ್ಭದಲ್ಲೂ ಕೂಡ ಅವರಿಗೆ ದಾಖಲೆಗಳು ಸಿಗದೇ ಇರುವಂತಹ ಒಂದು ಸಂದರ್ಭಗಳು ಕೂಡ ಎದುರಾಗ್ತವೆ. ಈಗಾಗಲೇ ದೇಸಾಯಿ ಆಯೋಗವೂ ಕೂಡ ಆ ಒಂದು ವರದಿಯನ್ನು ಸಿದ್ಧತೆ ಮಾಡ್ತಕ್ಕಂಥ ಒಂದು ಕೆಲಸವನ್ನ ಮಾಡ್ತಾ ಇದೆ. ಅವ್ರಿಗೂ ಕೂಡ ದಾಖಲೆಗಳು ಲಭ್ಯ ಆಗದೆ ಇರತಕ್ಕಂಥ ಸಂದರ್ಭಗಳು ಎದುರಾಗುತ್ತೆ. ಹೀಗಾಗಿ ಈಗ ಹಂಚಿಕೆ ಆಗಿರ್ತಕ್ಕಂಥ ನಿವೇಶನಗಳೇನಿದ್ದಾವೆ, 50-50 ಅನುಪಾತದ ನಿವೇಶನಗಳು, ಆ ಎಲ್ಲಾ ನಿವೇಶನಗಳಿರ್ತಕ್ಕಂಥ ಜಾಗಗಳಲ್ಲಿ ಇದು ವಿವಾದಾತ್ಮಕವಾದಂತಹ ನಿವೇಶನ ಅಂತಕ್ಕಂಥ ಬೋರ್ಡ್ ಅನ್ನ ಹಾಕ್ತಕ್ಕಂಥ ಕೆಲಸ ಮಾಡಿದಂತಹ ಸಂದರ್ಭದಲ್ಲಿ ಮೂಲ ಮಾಲೀಕರು ಯಾರು, ಜೊತೆಗೆ ಅರ್ಹರು ಯಾರು ಅಂತ ಅನ್ನೋದು ಸ್ವಲ್ಪ ಮಟ್ಟಿಗಾದರೂ ತಿಳಿದು ಬರುತ್ತೆ. ಆಗ ಅಧಿಕಾರಿಗಳು ತನಿಖೆಯನ್ನ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಇದಕ್ಕೆ ಮೂಡ ಅಧಿಕಾರಿಗಳು ಜೊತೆಗೆ ಈಗ ಇರ್ತಕ್ಕಂಥ ಏನು ತನಿಖೆ ಹಂತದಲ್ಲಿ ಇರ್ತಕ್ಕಂಥ ಅಧಿಕಾರಿಗಳೇನಿದ್ದಾರೆ, ಇವರು ತತ್ಕ್ಷಣವಾಗಿ ಈ ನಿವೇಶನಗಳ ಇರ್ತಕ್ಕಂಥ ಜಾಗದಲ್ಲಿ ವಿವಾದಾತ್ಮಕವಾದಂತಹ ಸ್ಥಳ ಇದು ಅಂತ ಹೇಳಿ ಒಂದು ಬೋರ್ಡ್ ಅನ್ನ ಹಾಕ್ತಕ್ಕಂಥ ಕೆಲಸ ಆಗ್ಬೇಕು ಅಂತ ಹೇಳಿ ಶ್ರೀವತ್ಸ ಅವರು ಕೂಡ ಒತ್ತಾಯವನ್ನ ಮಾಡ್ತಾ ಇರ್ತಕ್ಕಂಥದ್ದು. ಈ ಎಲ್ಲ ಬೆಳವಣಿಗೆಗಳಿಗೆ ಈ ಮೂಡಾದಲ್ಲಿ ಆಗಿರ್ತಕ್ಕಂಥ ನಿವೇಶನಗಳ ಹಂಚಿಕೆ ಏನಿದೆ, ಈ ಹಂಚಿಕೆಯಲ್ಲಿ ಅಕ್ರಮ ಇದೆಯಾ ಅನ್ನೋದು ಈ ತನಿಖೆಯಿಂದ ಅಷ್ಟೇ ಹೊರಬರಬೇಕಾಗಿದೆ. ಯಾಕೆ ಅಂತ ಹೇಳಿದ್ರೆ ಇಲ್ಲಿ 50-50 ಅನುಪಾತದಲ್ಲಿ ಹಂಚಿಕೆ ಆಗಿರ್ತಕ್ಕಂಥ ಎಲ್ಲ ನಿವೇಶನಗಳು ಕೂಡ ಕಾನೂನು ಬಾಹಿರವಾಗಿ ಹಂಚಿಕೆ ಆಗಿದ್ದೆ ಅನ್ನೋದು ಈಗ ಸಾಕಷ್ಟು ಒತ್ತಾಯ ಕೂಡ ಆಗಿರ್ತಕ್ಕಂಥದ್ದು, ದೂರುದಾರರ ಒಂದು ಒತ್ತಾಯ. ಆದರೆ ಈಗ ಲೋಕಾಯುಕ್ತ ಅಧಿಕಾರಿಗಳು ನಟೇಶ್ಗೆ ಏನು ನೋಟಿಸ್ ಅನ್ನು ಕೊಟ್ಟಿದ್ದಾರೆ. ಇಲ್ಲಿ ಮುಖ್ಯಮಂತ್ರಿಗಳಿಗೆ ಸಂಬಂಧಪಟ್ಟಂತಹ 14 ನಿವೇಶನಗಳ ಒಂದು ವಿಚಾರಣೆಯನ್ನ ಮಾಡಲಾಗುತ್ತೆ. ಆ ಒಂದು ವಿಚಾರಣೆಯ ಸಂದರ್ಭದಲ್ಲಿ ನಟೇಶ್ ಏನೆಲ್ಲ ಮಾಹಿತಿಗಳನ್ನು ಕೊಡ್ತಾರೆ, ಆ ವಿಚಾರಣೆಯ ಸಂದರ್ಭದಲ್ಲಿ ಅಧಿಕಾರಿಗಳ ಪ್ರಶ್ನೆಗಳಿಗೆ ಯಾವ ರೀತಿ ಉತ್ತರಿಸ್ತಾರೆ, ಅಲ್ಲಿ ಸಮರ್ಪಕವಾದಂತಹ ಉತ್ತರ ಸಿಗುತ್ತಾ, ಅದಾದ ನಂತರ ಇಲ್ಲಿ ಮುಖ್ಯಮಂತ್ರಿಗಳ ಪ್ರಭಾವ ಇದೆಯಾ ಅಥವಾ ನಿವೇಶನಗಳು ಯಾವ ರೀತಿ ಹಂಚಿಕೆ ಆಗಿದೆ, ಸಮರ್ಪಕವಾಗಿ ಆಗಿದೆಯಾ, ನ್ಯಾಯಯುತವಾಗಿ ಆಗಿದೆಯಾ ಅಥವಾ ಕಾನೂನು ಬಾಹಿರವಾಗಿಯೇ ಇಲ್ಲಿ ನಿವೇಶನಗಳನ್ನು ಹಂಚಿಕೆ ಮಾಡಲಾಗಿದೆಯಾ, ಇದೆಲ್ಲದರ ಸಂಪೂರ್ಣ ವಿವರ ಹೊರಬೀಳಲಿದೆ ಪ್ರಭು.
ಅಂದ್ರೆ ಪುನೀತ್, ಈಗ ನಟೇಶ್ ಅವರ ವಿಚಾರಣೆ ಬಹಳ ಇಂಪಾರ್ಟೆಂಟ್. ಈಗ ಮೇನ್ ಗೊತ್ತಾಗಬೇಕಾಗಿರೋದು ಮುಖ್ಯಮಂತ್ರಿಗಳ ಪಾತ್ರದ ಬಗ್ಗೆ, ರಾಜಕೀಯವಾಗಿ ಅವರು ಪ್ರಭಾವವನ್ನು ಬೀರಿದ್ರ ಅಂತ ಹೇಳಿ. ಇಲ್ಲಿ ನಟೇಶ್ ಅವರ ಉತ್ತರದ ಮೇಲೆ ಮುಂದಿನ ಒಂದು ಗಂಭೀರತೆ ಈ ಪ್ರಕರಣ ಪಡೆದುಕೊಳ್ಳುತ್ತೆ. ಈಗ ಇಡಿ ಕೂಡ ವಿಚಾರಣೆ ನಡೆಸಿರೋದ್ರಿಂದಾಗಿ ಒಂದಕ್ಕೊಂದು ತಾಳೆ ಆದ್ರೆ ಅಥವಾ ತಾಳೆ ಆಗದೇ ಇದ್ರೆ ಅಥವಾ ಅಲ್ಲಿ ಕಂಡು ಬಂದ್ರೆ ಈ ಪ್ರಕರಣ ಮತ್ತೆ ಜೀವ ಪಡೆದುಕೊಳ್ಳುತ್ತೆ ಅನ್ನೋದು. ಅದರ ಜೊತೆಗೆ ಏನಾದರೂ ಅಲ್ಲಿ ಮುಖ್ಯಮಂತ್ರಿಗಳ ಪಾತ್ರ ಇಲ್ಲದೆ ಇತ್ತು ಅಂತ ಹೇಳಿದ್ರೆ ಖಂಡಿತ ಎಲ್ಲವೂ ಕೂಡ ಬಿದ್ದು ಹೋಗೋ ಸಾಧ್ಯತೆಗಳು ಹೆಚ್ಚಾಗಿದೆ ಅಂತ.
ಖಂಡಿತವಾಗಿ ಪ್ರಭು. ಯಾಕೆಂತ ಹೇಳಿದ್ರೆ ಇಲ್ಲಿ ಮೂಡ ಆಯುಕ್ತರಾಗಿದ್ದಂಥವರಿಗೆ ಭೂಸ್ವಾಧೀನ ಅಧಿಕಾರಿಗಳು ಯಾವ ಭೂಮಿಯನ್ನ ತಮ್ಮ ವಶಕ್ಕೆ ತೆಗೆದುಕೊಂಡ್ರು, ಅದಕ್ಕೆ ಬದಲಾಗಿ ನಿವೇಶನಗಳನ್ನ ಎಷ್ಟನ್ನ ಕೊಟ್ಟಿದ್ದಾರೆ, ಯಾವ ಜಾಗದಲ್ಲಿ ಕೊಟ್ಟಿದ್ದಾರೆ, ಯಾವ ಜಾಗದಲ್ಲಿ ಕೊಡ್ಲಿಕ್ಕೆ ಅವಕಾಶ ಇದೆ, ಇದೆಲ್ಲದರ ಬಗ್ಗೆ ಸಂಪೂರ್ಣವಾದಂತಹ ವಿವರವನ್ನ ಆಯುಕ್ತರಿಂದ ಏನು ಭೂಸ್ವಾಧೀನ ಅಧಿಕಾರಿಗಳೇನಿರ್ತಾರೆ ಇವರೆಲ್ಲರೂ ಕೂಡ ಸಂಪೂರ್ಣವಾದಂತಹ ವರದಿಯನ್ನ ಆಯುಕ್ತರಿಗೆ ಕೊಟ್ಟಿರ್ತಾರೆ. ಆ ಒಂದು ಆಯುಕ್ತರಿಗೆ ಬಂದಂತಹ ವರದಿಯನ್ನ ಪರಿಶೀಲನೆ ಮಾಡಿ ಸಮರ್ಪಕವಾಗಿ ಅರ್ಹರಿಗೆ ನಿವೇಶನಗಳನ್ನ ಹಂಚತಕ್ಕಂಥ ಒಂದು ಜವಾಬ್ದಾರಿ ಇದೇ ಆಯುಕ್ತರಿಗಿರುತ್ತೆ. ಆ ಒಂದು ಹಿನ್ನೆಲೆಯಲ್ಲಿಯೇ ನಟೇಶ್ ಅವರು ಆಯುಕ್ತರಾಗಿದ್ದಂತಹ ಸಂದರ್ಭದಲ್ಲಿ ಈ 14 ನಿವೇಶನಗಳನ್ನ ಹಂಚಿಕೆ ಮಾಡಿದ್ದಾರೆ ಅನ್ನೋದು ಪ್ರಮುಖವಾದಂತಹ ಅಂಶ. ಹೀಗಾಗಿಯೇ ಅವರನ್ನ ವಿಚಾರಣೆಗೊಳಪಡಿಸಿದಂತಹ ಸಂದರ್ಭದಲ್ಲಿಯೇ ಮೂಲ ಮಾಲೀಕರಾರು, ಅವರು ಯಾವಾಗ ಆ ಮೂಡಾಗೆ ಅಂದ್ರೆ ಮಲ್ಲಿಕಾರ್ಜುನ ಸ್ವಾಮಿ ಮುಖ್ಯಮಂತ್ರಿಗಳ ಬಾಮೈದೆ ಏನಿದ್ದಾರೆ ಅವರಿಗೆ ಆ ಒಂದು ಜಮೀನನ್ನ ಮಾರಾಟ ಮಾಡಿದ್ರು. ಮಾರಾಟ ಮಾಡಿದ ನಂತರ ಮೂಡ ಯಾವಾಗ ಆ ಜಮೀನನ್ನ ತಮ್ಮ ವಶಕ್ಕೆ ತೆಗೆದುಕೊಳ್ತು, ಆ ಒಂದು ವಶಕ್ಕೆ ತೆಗೆದುಕೊಂಡ ನಂತರ ಮೂಡಾದಲ್ಲಿ ಮೀಟಿಂಗ್ ಅಂದ್ರೆ ಸದಸ್ಯರ ಒಂದು ಮೀಟಿಂಗ್ ಅನ್ನು ಮಾಡುವ ಮುಖಾಂತರ ಅಲ್ಲಿ ಎಲ್ಲರ ಸಮ್ಮತಿಯನ್ನು ತೆಗೆದುಕೊಂಡು ಯಾವ ಒಂದು ಜಾಗದಲ್ಲಿ ನಿವೇಶನಗಳನ್ನೆಲ್ಲ ಕೊಡ್ಲಾಯ್ತು, ಇದೆಲ್ಲದರ ಸಂಪೂರ್ಣ ವಿವರ ತಿಳಿದು ಬರುತ್ತೆ. ಯಾಕೆಂತ ಹೇಳಿದ್ರೆ ಈಗ ಪ್ರಮುಖವಾದಂತಹ ಆರೋಪ ಇರತಕ್ಕಂಥದ್ದೇ ಏನು, ಕೆಸರೆಯ ಸರ್ವೆ ನಂಬರ್ನಲ್ಲಿ ಜಮೀನನ್ನು ತಮ್ಮ ವಶಕ್ಕೆ ತೆಗೆದುಕೊಂಡಿರ್ತಕ್ಕಂಥ ಮೂಡ ಪ್ರತಿಷ್ಠಿತ ಬಡಾವಣೆಯಲ್ಲಿ ಅಂದ್ರೆ ಹೆಚ್ಚಿನ ಬೆಲೆ ಬಾಳತಕ್ಕಂಥ ಸ್ಥಳದಲ್ಲಿ ನಿವೇಶನ ಕೊಡ್ತಕ್ಕಂಥ ಒಂದು ಕೆಲಸ ಆಗಿದೆ ಅಂತ ಹೇಳಿ ಆರೋಪ ಇರತಕ್ಕಂಥದ್ದು.
Okay,
ಹೀಗಾಗಿ ನಟೇಶ್ ಅವರನ್ನ ವಿಚಾರಣೆಗೊಳಪಡಿಸಿದಂತಹ ಸಂದರ್ಭದಲ್ಲಷ್ಟೇ ಇದರ ಸಂಪೂರ್ಣವಾದಂತಹ ವಿವರ ಬರತಕ್ಕಂಥದ್ದು. ಹೀಗಾಗಿ ಮುಂದಿನ ಹಂತವಾಗಿ ಲೋಕಾಯುಕ್ತ ಅಧಿಕಾರಿಗಳು ನಟೇಶ್ಗೆ ಈಗ ನೋಟಿಸ್ ಅನ್ನು ಕೊಟ್ಟಿದ್ದಾರೆ. 19ನೇ ತಾರೀಕು ಬೆಳಗ್ಗೆ 10 ಗಂಟೆಗೆ ಮೈಸೂರಿನ ಲೋಕಾಯುಕ್ತ ಕಚೇರಿಗೆ ನಟೇಶ್ ಅವರು ಹಾಜರಾಗಬೇಕಾಗತ್ತೆ. ಅಲ್ಲಿ ಲೋಕಾಯುಕ್ತ ಅಧಿಕಾರಿಗಳ ಪ್ರಶ್ನೆಗಳಿಗೆ ಉತ್ತರವನ್ನ ಕೊಡ್ತಾರೆ. ಆ ಒಂದು ಉತ್ತರದ ಮೇಲೆಯೇ ಈ ಒಂದು ಬೆಳವಣಿಗೆ ಸಾಕಷ್ಟು ಕುತೂಹಲವನ್ನು ಮೂಡಿಸಿರ್ತಕ್ಕಂಥದ್ದು.
yes,
ಪ್ರಭು.
thank you Puneeth ತಮ್ಮೆಲ್ಲ.